ಆಕ್ರೋಶವಾಗಿದೆ.
ಹ್ಮ್
ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಖಾಸಗಿಯ ಒಂದು ಸಹಭಾಗಿತ್ವದಲ್ಲಿ ನಾವು ಪ್ರಾರಂಭ ಮಾಡ್ತೀವಿ ತಿಳ್ಕೊಂಡು ಸರ್ಕಾರ ತೀರ್ಮಾನ ತಗೊಂಡದ. ಇದನ್ನು ವಿಜಯಪುರ ಜಿಲ್ಲೆಯ ಜನರು ನಾವು ಸಂಪೂರ್ಣವಾಗಿ ವಿರೋಧ ಮಾಡ್ತೇವೆ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯನ ಪ್ರಾರಂಭ ಮಾಡಿದ್ರೆ ಬಡ ಮಕ್ಕಳಿಗೆ ಇದು ಅನ್ಯಾಯ ಆಗ್ತದ. ಶಿಕ್ಷಣ ಕಲಿಬೇಕಂದ್ರೆ ಆಗೋದಿಲ್ಲ. ಈಗ ರೈತರ ಮಕ್ಕಳು ಇರ್ತಾರೆ, ಕೂಲಿ ಕಾರ್ಮಿಕರ ಮಕ್ಕಳು ಇರ್ತಾರೆ, ವಿದ್ಯಾವಂತರು ಇರ್ತಾರೆ. ಅವ್ರು ಇವತ್ತ ಮೆಡಿಕಲ್ ಓದ್ಬೇಕಂತಂದ್ರೆ ಖಾಸಗಿ ಸಹಭಾಗಿತ್ವ ಅದ ಮತ್ತೇನು ಕೋಟಿಗಟ್ಲೆ ಅವ್ರು ಅನುದಾನ ಕೇಳ್ತಾರೆ. ಅವ್ರ ಅನುದಾನ ಕೊಟ್ಟು ಕಲಿಲಿಕ್ಕೆ ಅವ್ರಿಗೆ ಆಗಂಗಿಲ್ಲ. ಇದರಿಂದ ಮತ್ತೆ ಬಡ ವಿದ್ಯಾವಂತ ವಿದ್ಯಾರ್ಥಿಗಳಿಗೆ ಇದು ಒಂದು ಮೋಸ ಆಗ್ತದ. ಆ ಕಾರಣಕ್ಕಾಗಿ ಇದು ಯಾವುದೇ ಕಾರಣಕ್ಕೂ ಖಾಸಗಿ ಜೊತೆಗೆ ಜಾಯಿಂಟ್ ಮಾಡೋದು ಬೇಡ ತಿಳ್ಕೊಂಡು ನಾವು ಇವತ್ತು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಾವು ಸಮಿತಿ ವತಿಯಿಂದ ಪ್ರಾರಂಭ ಮಾಡಿದೆವು. ಈಗಾಗಲೇ ಹಲವಾರು ಬಾರಿ ನಾವು ಮನವಿ ಕೊಟ್ಟದ್ದಾಗಿದೆ ಜಿಲ್ಲಾಡಳಿತ ಮುಖಾಂತರ. ಇಷ್ಟಾದ್ರೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಖಾಸಗಿ ಸಹಭಾಗಿತ್ವವನ್ನು ಕೈ ಬಿಡ್ಲಿಕ್ಕೆ ಇವತ್ತು ಅವರು ಮೀನಾಮೇಷ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ಮಹಾವಿದ್ಯಾಲಯವನ್ನ ನಾವು ನಡೆಸಿಕೊಡೋದಿಲ್ಲ, ಇದು ಅನ್ಯಾಯ ಆಗ್ತದೆ. ಆ ಕಾರಣಕ್ಕಾಗಿ ನಾವು ಇದನ್ನ ಖಂಡಿಸಿ ಇವತ್ತಿನ ದಿವಸ ನಾವು ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಪ್ರಾರಂಭ ಮಾಡಿದ್ದೇವೆ. ಸರ್ಕಾರ ಖಾಸಗಿ ಸಹಭಾಗಿತ್ವದ ಒಂದು ವಿಚಾರವನ್ನ ಕೈ ಬಿಡುವವರೆಗೂ ಕೂಡ ನಾವು ಈ ಹೋರಾಟವನ್ನು ನಾವು ಹಿಂದೆ ಈ ಹೋರಾಟವನ್ನು ಹಿಂದೆ ಸರಿಯೋದಿಲ್ಲ. ಇದು ಇವತ್ತು ಅಷ್ಟೇ ಅಲ್ಲ, ಇವತ್ತು ಆರು ತಿಂಗಳು ಒಂದು ವರ್ಷ ಹೋದ್ರೂ ಕೂಡ ಈ ಹೋರಾಟವನ್ನು ಹಿಂದೆ ಸರಿಯುವಂತ ಪ್ರಶ್ನೆ ಇಲ್ಲ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಹ್ಮ್. ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಆಗ್ಬೇಕಂತ ಎಲ್ಲರೂ ಒಂದು ಕೂಗದ. ಆದ್ರೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಸಾರ್ವಜನಿಕರಿಗೆ ಸ್ಪಂದಿಸ್ತಾರೆ ಇಲ್ಲ. ಅವ್ರ ಸ್ವಂತ ಲಾಭಕ್ಕಾಗಿ ಮೆಡಿಕಲ್ ಕಾಲೇಜುಗಳನ್ನ ಉಪಯೋಗ ಮಾಡ್ಕೊಳತ್ತಾರ. ಅದಕ್ಕೆ ಏನಾಗಿದೆ, ನಮ್ಮ ಜಿಲ್ಲೆಯಲ್ಲಿ ಒಂದು ನೂರ ಐವತ್ತು ಎಕರೆ ಸರ್ಕಾರಿ ಜಮೀನು ಐತಿ. ಸರ್ಕಾರಿ ಮೆಡಿಕಲ್ ಕಾಲೇಜಿನಾಗ ಎಲ್ಲಾ ಸೌಲಭ್ಯಗಳು ಐತಿ. ಇದ್ರು ನಮಗ್ ಕೊಡಾಕ್ತಾ ಇಲ್ಲ ಅವ್. ಯಾಕಂದ್ರ ತಮ್ಮ ಐನೂರು ಕೊಟ್ಟರು ಕೊಟ್ರೆ ನಮ್ಗೆ ತಗೋಬೇಕತ್ತಾರ ಅವ್ರು. ಅದಕ್ಕೆ ನಾವು ಯಾವ- ಸ- ಖಾಸಗಿ ಅವಕಾಶ ಕೊಡಂಗಿಲ್ಲ. ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ನಾವೆಲ್ಲ ಒತ್ತಾಯ ಮಾಡತ್ತೇವು. ಮುಂದೆ ಉಗ್ರವಂತ ಹೋರಾಟಕ್ಕೆ ಗೊತ್ತೇವು. ಯಾವುದೇ ಕಾರಣಕ್ಕೂ ಮೆಡಿಕಲ್ ಕಾಲೇಜ್ ಮಂಜೂರಾಗುವವರೆಗೆ ನಾವು ಬಿಡಂಗಿಲ್ಲ.
ಏನ ಸರ್ಕಾರ ಕಾಲೇಜ್ ಆದ್ರ ಅವ್ರಿಗೇನ್ ಇಫೆಕ್ಟ್ ಅದು ಏನ್ ಬೀಳ್ತದೆ ಏನ್ರಿ ಇದು?
ಅವ್ರಿಗೆ ಬಿಡಂಗಿಲ್ಲ. ಅವ್ರಿಗೆ ಲಾಭ ಬೇಕತ್ತಾರ ಅವ್ರಿಗೆ. ಅವ್ರು ಯಾಕಂದ್ರ ರೊಕ್ಕ ಅದ ಅವ್ರ ಬಲ್ಲಿ, ಅದಕ್ಕೆ ಅವ್ರು ತಗೊಳೋರು. ಈ ನಮ್ಮ ಸ- ಸಾರ್ವಜನಿಕರು ಎಲ್ಲಿ ತಗೋಬೇಕು ಅವ್ರ? ಬಡವ ಬಡವರು ಇರ್ತೇವೆ, ದಲಿತರು ಇರ್ತೇವು, ಹಿಂದುಳಿದಿರ್ತೇವು. ನಮಗೆ ದವಾಖಾನೆ ಹೋಗ್ಲಿಕ್ಕೆ ರೊಕ್ಕ ಇರಂಗಿಲ್ಲ, ಮತ್ತೆ ಸಾಲಿ ಕಲಿಯಾಕ ರೊಕ್ಕ ಇರಂಗಿಲ್ಲ. ಅವರೆಲ್ಲ ದೂರ ನಮ್ಮ ರೊಕ್ಕ ಇರ್ತೇವೆ, ಅವ್ರ ಮಕ್ಕಳು ಹಚ್ತಾರ. ನಮ್ಮ ಮಕ್ಕಳನ್ನೆಲ್ಲ ಸರ್ಕಾರ ಸರ್ಕಾರಿ ದವಾಖಾನಿಗೆ ಸಾಲಿಗೆ ಹಚ್ಬೇಕಾಕೈತಿ.
ಈಗ ಅವ್ರದೇ ಒಂದೊಂದು ಹಾಸ್ಪಿಟಲ್ ಅದಾವ್ರಲ್ಲ, ಈಗ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆತಂದ್ರ ಅವ್ರದ್ದೇನು ಹಾಸ್ಪಿಟಲ್ ಏನು ವರ್ತ್ ಬೀಳ್ತತ ತಂದ್ ಮಾಡ್ತಾ ಇಲ್ವಾ ಅಥವಾ ಹೆಂಗ್ರಿ?
ಹ್ಮ್ ಇಲ್ಲ, ಅವ್ರಿಗೆ ಬೇಕಾಗ್ಯದ. ಎಲ್ಲಾ ಪಾಟ್ಲಿಗೆ ಒಂದೊಂದು ಮೆಡಿಕಲ್ ಕಾಲೇಜ್ ಅದಾವ. ಇವ್ರಿಗೊಂದು ಕಂಬ ಇದಾವ, ಇವ್ರೊಂದು ತಗೋಬೇಕತ್ತಾರ. ಅದನ್ನ ನಮ್ಮ ಸಾರ್ವಜನಿಕರಿಗೆ ಮೋಸ ಮಾಡ್ಬೇಕತ್ತಾರ. ಅದಕ್ಕೆ ನಾವು ಬಿಡಂಗಿಲ್ಲ.
ಏನ್ ಹೆಸರು?
ಮಲ್ಲಿಕಾರ್ಜುನ್ ಬೆಟಗೇರಿ.
ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕಂತ ಇಲ್ಲಿ ನಾವು ಆ, ಅಂಬೇಡ್ಕರ್ ಸರ್ಕಲ್ ಬಲ್ಲಿಕ ಎಲ್ಲರೂ ಸೇರಿ ಒಂದು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೇವೆ. ಆಮೇಲೆ ಬಿಜಾಪುರ ಜಿಲ್ಲೆಯ ಜನತೆಗೆ ನಾವು ಹೇಳಕ್ ಇಷ್ಟಪಡ್ತೇವೆ, ಈ ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗಲೇಬೇಕಂತ ನಾವೊಂದು ಹೋರಾಟ ಮಾಡಿದ್ದೇವೆ. ಬಿಜಾಪುರ ಜಿಲ್ಲೆಯ ಜನರಿಗೆ ನಾವು ವಿನಂತಿ ಮಾಡ್ಕೋತೀವಿ, ಪ್ರತಿ ದಿವಸ ಒಂದೊಂದು ಸಂಘಟನೆಯವರು ಬಂದ ಕಂಪಲ್ಸರಿ ಬಂದು ಬೆಂಬಲ ಕೊಟ್ಟು ಹೋಗ್ಬೇಕಂತ ನಾವು ಇಲ್ಲಿ ಬಿಜಾಪುರದ ಬ- ಜನತೆಗೆ ನಾವು ಒಂದು ರಿಕ್ವೆಸ್ಟ್ ಮಾಡಕತ್ತೀವಿ. ಆಮ್ಯಾಗ ಇದ್ರ ಉದ್ದೇಶ ಇಷ್ಟಪ್ಪ ಹೇಳಕ್ ಹೋದ್ರೆ, ಈ ಪಿ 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 ಮಾದರಿಯನ್ನ ಒಂದು ವೈದ್ಯಕೀಯ ಕಾಲೇಜ್ ತರಾಕ ನಮ್ಮ ರಾಜಕೀಯ ಜಿಲ್ಲೆಯ ರಾಜಕಾರಣಿಗಳು ಒಂದ ಷಡ್ಯಂತ್ರವನ್ನ ಮಾಡಿದ್ದಾರೆ. ಇದನ್ನ ನಾವು ತೆಗಿಬೇಕಪ್ಪ ಅಂತಂದ್ರೆ ನಾವು ಹೋರಾಟ ಮಾಡಿದಾಗ ತೆಗಿಲಾಕ್ ಬರುತ್ತೆ. ಆದ ಕಾರಣ ಜಿಲ್ಲೆಯ ಜನತೆಗೆ ನಾವು ವಿನಂತಿ ಮಾಡ್ಕೊಳ್ಳೋದು ಇಷ್ಟೇ, ಎಲ್ಲರೂ ಹೋರಾಟಕ್ಕೆ ಬರಬೇಕು, ಸಂಪೂರ್ಣವಾಗಿ ಬೆಂಬಲ ಕೊಡಬೇಕು, ಜನರಿಗೆ ಇದರ ಅರಿವು ಅರಿವು ಆಗ್ಬೇಕಂತ ನಾ ಹೇಳ್ತೀನಿ.
ಇಲ್ಲಿ ಎಮ್ ಎಲ್ ಎ ಆಗಲಿ ಶಾಸಕರು ಯಾಕೆ ಇದು ಮಾ- ಇದು ಮಾಡ್ತಾ ಇಲ್ಲ?
ಈಗ ಅವ್ರ ಏನಿದ್ರಿ, ಅವರೆಲ್ಲ ಖಾಸಗೀಕರಣ ಮಾಡ್ಕೋಬೇಕನ್ನೋ ಹುನ್ನಾರದಿಂದ ಅವ್ರು ನಮ್ಗೆ ಸಮೀಪ ಬರ್ತಾ ಇಲ್ಲ. ಈಗ ನಾವು ಜನರಿಗೆ ಕೂಡಿ ಎಚ್ಚರಿಸಿದೇವೆ ಅಂದ್ರೆ ಅವ್ರು ತಾವ ಬರ್ತಾರೆ ನಮ್ಮ ಹತ್ರ, ನಾವು ಅವ್ರ ಕಡೆ ಹೋಗೋದ್ ಜರೂರತ್ತಿಲ್ಲ.
ಈಗ ತಮ್ಮನೇ ಅವ್ರೂನೇ ಒಂದು ಇದನ್ನ ಅದಾವು, ಹಾಸ್ಪಿಟಲ್ ಅದಾವು, ಅದಕ್ಕೆ ಏತು ಏನ್ ಇದು ಮಾಡ್ತಾ ಇಲ್ಲ ಅವರು?
ಹ್ಮ್ ಇಲ್ಲ, ಅವ್ರವ್ರ ಮೆಡಿಕಲ್ ಕಾಲೇಜ್ ಅವ್ರ ಕಾಲೇಜ್ ಮಾಡ್ಕೊಳ್ಳಿಲ್ರಿ ಅವರು. ಈಗ ನಾವು ಉಳ್ಕಿದವ್ರಿಗೆ ನಾವು ಸರ್ಕಾರಿ ಮೆಡಿಕಲ್ ಕಾಲೇಜ್ ಕ್ಯಾಂಪಸ್ ನಾವು ಮಾಡಿಸ್ಕೊಡುದಿಲ್ಲ ಒಟ್ಟ. ಅಲ್ಲಿ ಆಗ್ಬೇಕಾಗಿತ್ತಪ್ಪ ಅಂದ್ರೆ ಸರ್ಕಾರಿ ಮೆಡಿಕಲ್ ಕಾಲೇಜೇ ಆಗ್ಬೇಕಲ್ಲಿ. ಇಲ್ಲಿ ಪ್ರೈವೇಟ್ ಮಾಡಕ್ಕೆ ನಾವು ಅವಕಾಶ ಕೊಡುದಿಲ್ಲ.
ಹೆಸರು?
ಮಲ್ಲಿಕಾರ್ಜುನ್ ಕೆಂಗಣ ಅಧ್ಯಕ್ಷ, ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ.
ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬೇಕಂತ ಹೇಳಿ ನಾವು ಹೋರಾಟ ಸಮಿತಿ ರಚನೆ ಮಾಡಿಕೊಂಡು ಎಲ್ಲ ಸಂಘಟಕರು ಒಗ್ಗಟ್ಟಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಖಾಸಗಿ ಪಿ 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 ಮಾದರಿ ವೈದ್ಯಕೀಯ ಕಾಲೇಜು ಬೇಡವೇ ಬೇಡ, ನಮಗೆ ಬೇಕಾಗಿರುವುದು ಸರ್ಕಾರಿ ವೈದ್ಯಕೀಯ ಕಾಲೇಜು. ಏಕೆಂದರೆ ಈಗಾಗಲೇ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ನೂರ ನಲವತ್ತೊಂಬತ್ತು ಎಕರೆದಷ್ಟು ಜಾಗಿದೆ. ಆಮೇಲೆ ಸಾಕಷ್ಟು ಮೂಲಭೂತ ಸೌಲಭ್ಯಗಳು ಇದಾವೆ. ಏನಾದ್ರೂ ಒಂದು ಎಪ್ಪತ್ ಶೇಕಡ ಎಪ್ಪತ್ತರಷ್ಟು ಆದ್ರೂ ಮೂಲಭೂತ ಸೌಲಭ್ಯ ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಇದೆ. ಬರೀ ಒಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಆದ್ರೆ ನಮ್ಮ ಬಡ ಮಕ್ಕಳು ಕಲೀಲಕ್ಕೆ ಒಂದು ಸಾಕಷ್ಟು ಅವಕಾಶ ಇದೆ. ರೈತರ ಮಕ್ಕಳಾಗಿರ್ಬೋದು, ಕಾರ್ಮಿಕರ ಮಕ್ಕಳಾಗಿರ್ಬೋದು, ಶೋಷಿತ ಸಮುದಾಯದ ಮಕ್ಕಳಾಗಿರ್ಬೋದು. ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಇದೆಯಪ್ಪ, ನಾವು ಒಂದು ಬಿಜಾಪುರ ಜಿಲ್ಲೆಯವರು ಒಳ್ಳೆಯ ವಿದ್ಯಾಭ್ಯಾಸ ಮಾಡಿದ್ರೆ ನಮಗೂ ಸರ್ಕಾರಿ ಶಾಲೆಯಲ್ಲಿ ಒಂದು ಒಳ್ಳೆ ನಮಗ ಅಡ್ಮಿಷನ್ ಸಿಗ್ತದ, ನಾವು ಉನ್ನತ ಹುದ್ದೆ ಪಡ್ಕೊಳಕ್ ಅವಕಾಶ ಇದೆ, ಒಳ್ಳೆ ಡಾಕ್ಟರ್ ಆಗ್ಲಿಕ್ಕೆ ಅವಕಾಶ ಇದೆ, ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೆ ಅವಕಾಶ ಇದೆ ಅಂತೇಳಿ ಯಾರಲ್ಲಾದ್ರೂ ಬರ್ಬೇಕಾದ್ರೆ ಅದು ಬಡವರಲ್ಲಿ ಬಡವ್ರ ಮಕ್ಕಳಿಗೆ ಮಾತ್ರ ಅವಕಾಶ ಇದೆ ಅದು ಬರ್ಲಿಕ್ಕೆ. ಮಾನವೀಯ ಮೌಲ್ಯಗಳು ಯಾರೆಲ್ಲಾದ್ರೂ ಬರ್ಬೇಕಾದ್ರೆ ಬಡವ್ರ ಮಕ್ಕಳೇ ಉನ್ನತ ವಿದ್ಯಾಭ್ಯಾಸ ಕಲಿಬೇಕು. ಈ ಬಡತನ ನಿರ್ಮೂಲನೆ ಆಗ್ಬೇಕಾದ್ರೆ ಮಾನವೀಯ ಮೌಲ್ಯಗಳನ್ನ ಬೆಳೆಸ್ಕೊಳ್ಳುವಂತ ಒಂದು ಸಂಸ್ಕಾರವಂತ ಸಮಾಜ ನಿರ್ಮಾಣ ಆಗ್ಬೇಕಾದ್ರೆ ಬಡವ್ರ ಮಕ್ಕಳು ಒಳ್ಳೆ ಉನ್ನತ ವಿದ್ಯಾಭ್ಯಾಸ ಕಲೀಲೇಬೇಕಾಗಿದೆ. ಅದಕ್ಕಾಗಿ ನಮ್ಮ ಏನು ಹೋರಾಟ ಸಮಿತಿ ಏನು ಹಮ್ಮಿಕೊಂಡದ, ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲೇಬೇಕಂತೇಳಿ ನಾವು ಹೋರಾಟ ನಿಂತಿದ್ವಿ. ಯಾವ ಕಾರಣಕ್ಕೂ ನಾವು ಹಿಂದೆ ಸರಿದಿಲ್ಲ. ಇಲ್ಲಿ ಜರ್ ಅವರು ಸರ್ಕಾರ ಈ ನಮ್ಮ ಹೋರಾಟಕ್ಕೆ ಮಣಿದೇ ಇದ್ದ ಪಕ್ಷದಲ್ಲಿ ನಾವು ಉಪವಾಸ ಸದ್ಯಕ್ಕೆ ಸತ್ಯಾಗ್ರಹ ಹೂಡ್ಲಕ್ಕೂ ಕೂಡ ನಾವು ಎಲ್ಲ ನಮ್ಮ ಸಂಘಟಕರು ತಯಾರಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ ಇಷ್ಟಪಡ್ತೀನಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ನಾನು ಒಬ್ಬ ಈ ಈ ಹೋರಾಟ ಸಮಿತಿಯ ಸದಸ್ಯ.
ಈ ಶಾಸಕರಾಗ್ಲಿ ಸಚಿವರಾಗ್ಲಿ ಯಾಕೆ ಇದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ?
ಯಾಕೆ ಬರಲ್ಲ? ಅವರೆಲ್ಲ ಸ್ವಾರ್ಥಿ ಇದಾರ, ಅವರೆಲ್ಲ ಸ್ವಾರ್ಥ. ಅವ್ರೇನು ಜನರ ಸೇವಾ ಮಾಡ್ಲಿಕ್ಕೆ ಬಂದಿಲ್ಲ. ಅವರು ತಮ್ಮ ತಮ್ಮ ಮನಿ ಬೆಳ್ಕೊಂಡು ತಾವು ಶ್ರೀಮಂತರಾಗ್ಲಿಕ್ಕೆ ಮಾತ್ರ ಶಾಸಕರಾಗಿದ್ದಾರ. ಯಾ ಮತ್ತೆ ಇಲ್ಲಿ ಎಪ್ಪತ್ತೈದು ವರ್ಷ ಆತ ಬಡತ ಬಡ್ರು ಯಾಕೆ ಉಳಿಬೇಕು? ಬಡ ಇನ್ನ ಅವ್ರು ಐದು ಕೆಜಿ ಹೋಗಿ ಹತ್ತು ಕೆಜಿ ಕೊಡಕ್ ತಯಾರದಾರ ರೈತ. ಇನ್ನ ಅವ್ರು ಅಕ್ಕಿ ಕುಡ್ದು ಒಂದ್ ಮೊಡ್ಕ ಚಾಪ ಆಶ್ರಯ ಮನೆ ಕುಡ್ದು ಅವ್ರ ಅಲ್ಲೇ ಹೋಟ್ ಹೋಟ್ ಹಾಕ್ಲಿಕ್ಕೆ ಮಾತ್ರ ಸೀಮಿತ ಅವ್ರು. ಆಮೇಲೆ ಕೂಲಿ ಕೆಲಸ ಮಾಡ್ಬೇಕು ಅವ್ರು. ಇವ್ರ ಮಕ್ಕಳು ವಿದ್ಯಾಭ್ಯಾಸ ವಿದ್ಯಾವಂತರಾಗಿ ಬುದ್ಧಿವಂತರಾಗಿ ಮುಂದೆ ಬರ್ಬೇಕು ಅನ್ನುವಂಥದ್ದು ಯಾರಲ್ಲಿ ಮನಸ್ಥಿತಿ ಇಲ್ಲ. ಅವರೆಲ್ಲ ಒನ್ ಟೈಪ್ ನಾವು ಶ್ರೀಮಂತರ ಶ್ರೀಮಂತರಾಗಿರ್ಬೇಕು, ಬಡ್ರ ಬಡ್ರಾಗಿ ಸಾಯ್ಬೇಕು ಇವ್ರು ಅನ್ನುವಂಥ ಮನಸ್ಥಿತಿ ಅವ್ರನ್ನ ನಾವು ಆಲಿಸ್ತಾರ ಆತೀವಿ. ಮುಂದಿನ ದಿನಮಾನದಲ್ಲಿ ಬಡವರ ಮಕ್ಕಳೇ ಉನ್ನತ ವಿದ್ಯಾವಂತ ಬುದ್ಧಿವಂತರು ಮಾತ್ರ ಶಾಸಕರಾಗಬೇಕು, ಜನಪ್ರತಿನಿಧಿ ಆಗ್ಬೇಕು. ಆಮೇಲೆ ಇವತ್ತು ತಾಲೂಕ್ ಪಂಚಾಯತಿ ಒಳಗ, ಜಿಲ್ಲಾ ಪಂಚಾಯತಿ ಒಳಗ ಬಡವ್ರ ಮಕ್ಕಳು ಮಾತ್ರ ಆ ಜನಪ್ರತಿನಿಧಿ ಆದ್ರೆ ಬಡವ್ರ ಬಗ್ಗೆ ಅರಿವು ಇರ್ತದೆ ಅವ್ರಿಗೆ, ಬಡತನ ಬಗ್ಗೆ ಅರಿವು ಇರ್ತದ. ಮಾನವೀಯ ಮೌಲ್ಯಗಳು ಯಾರಲ್ಲಿದ್ರೆ ಬಡತನ ಮಕ್ಕಳಲ್ಲಿ ಮಾತ್ರ ಅರಿವು ಇರ್ತದ, ಶ್ರೀಮಂತರಲ್ಲಿ ಅರಿವು ಇರುವುದಿಲ್ಲ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಇವ್ರು ತಕ್ಕ ಪಾಠ ಕಲಿಸಲಾರ್ದ ಬಿಡುದಿಲ್ಲ ಅನ್ನುವಂಥದ್ದು ನಾವೆಲ್ಲರೂ ಒಗ್ಗಟ್ಟಾಗಿ ಒಂದ್ ಒಂದು ಒಂದು ಹೋರಾಟ ಕಿಚ್ಚು ಬೆಳೆಸ್ಕೊಂಡಿವು. ನಮ್ಮ ಮಕ್ಕಳಿಗೆ, ಬಡವ್ರ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಕಲಿಬೇಕು ಕಲಿಯಕ್ಕೆ ಅವಕಾಶ ಬರಬೇಕಾದ್ರೆ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಲೇಬೇಕು. ಅದರ ಸಲುವಾಗಿ ನಮ್ಮ ಹೋರಾಟಕ್ಕೆ ನಾವು ನಿಂತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಈ ಹೋರಾಟ ಸಮಿತಿಯ ಸದಸ್ಯ ನಾನು.